ನಮಸ್ಕಾರ. ಇಂದಿನ ಟಾಪಿಕ್ ಶ್ರಾದ್ದಾನ್ನವು ಪಿತೃಗಳಿಗೆ ಹೇಗೆ ತಲುಪುತ್ತದೆ? ಕುಟುಂಬಸ್ಥರು ಅರ್ಪಿಸಿದಂತಹ, ಸಮರ್ಪಿಸಿದಂತಹ ಶ್ರಾದ್ದನ್ನ ಅವರ ಪಿತೃಗಳಿಗೆ ಹೇಗೆ ತಲುಪುತ್ತದೆ, ಇದರ ಬಗ್ಗೆ ಸ್ವಲ್ಪ ವಿಷಯವನ್ನು ತಿಳ್ಕೊಳ್ಳೋಣ. ಗರುಡ ಪುರಾಣದ ಒಂದು ಸಂವಾದ, ಶ್ರೀ ಹರಿ ಹಾಗೂ ಗರುಡ ಇವರ ಮಧ್ಯೆ ನಡೆಯುವಂತಹ ಸಂವಾದವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಗರುಡನ ಪ್ರಶ್ನೆ: ಹೇ ಹರಿ, ಸಪಿಂಡೀಕರಣ ಹಾಗೂ ವಾರ್ಷಿಕ ಶ್ರಾದ್ದವನ್ನು ಮಾಡಿದ ನಂತರ ಮೃತ ವ್ಯಕ್ತಿಯು ಅವನ ಕರ್ಮಾನುಸಾರ ದೇವತ್ವ, ಮನುಷ್ಯತ್ವ ಅಥವಾ ಪಕ್ಷಿತ್ವವನ್ನು ಹೊಂದುತ್ತಾನೆ. ಆದರೆ ಬೇರೆ ಬೇರೆ ಆಹಾರ ಪ್ರವೃತ್ತಿಯ ಜನರಿಗಾಗಿ ಮಾಡಿದಂತಹ ಶ್ರಾದ್ದ, ಬ್ರಾಹ್ಮಣ ಭೋಜನ, ಹೋಮ ಇದರಿಂದ ಅವರಿಗೆ ತೃಪ್ತಿ ಹೇಗೆ ಉಂಟಾಗುತ್ತದೆ? ತನ್ನ ಶುಭ ಅಶುಭ ಕರ್ಮಗಳ ಮೂಲಕ ಪ್ರಾಪ್ತವಾದ ಪ್ರೇತ ಜನ್ಮದಲ್ಲಿರುವಂತಹ ಆ ಜೀವ ತನ್ನ ಸಂಬಂಧಿಗಳಿಂದ ಪ್ರಾಪ್ತಿಯ ಭೋಜ್ಯ ಪದಾರ್ಥದ ಉಪಭೋಗವನ್ನು ಹೇಗೆ ಮಾಡುತ್ತಾನೆ ಎಂದು ತಿಳಿಸು ಎಂದು ಕೇಳುತ್ತಾನೆ. ಕುಟುಂಬಸ್ಥರು ತಮ್ಮ ಪಿತೃಗಳಿಗೆ ಶ್ರಾದ್ದವನ್ನು ಮಾಡುವಾಗ ಸಮರ್ಪಿಸುವಂತಹ ಪದಾರ್ಥಗಳೆಲ್ಲ ಅವರ ಕುಟುಂಬಸ್ಥರಿಗೆ ಹೇಗೆ ತಲುಪುತ್ತದೆ, ಇದರ ಬಗ್ಗೆ ಶ್ರೀಹರಿ ಈ ಥರ ಉತ್ತರಿಸ್ತಾರೆ. ಮನುಷ್ಯನು ತನ್ನ ಕರ್ಮಾನುಸಾರ ದೇವತೆಯಾದರೆ ಶ್ರಾದ್ದನ್ನ ಅವನಿಗೆ ಅಮೃತದ ಮೂಲಕ ಪ್ರಾಪ್ತಿಯಾಗುತ್ತದೆ. ಒಂದು ವೇಳೆ ಜೀವವು ಗಂಧರ್ವ ಜನ್ಮದಲ್ಲಿದ್ದರೆ ಶ್ರಾದ್ದನ್ನವು ಭೋಗದ ರೂಪದಿಂದ, ಒಂದು ವೇಳೆ ಆ ಜೀವವು ಪಶು ಜನ್ಮದಲ್ಲಿದ್ದರೆ ಶ್ರಾದ್ದನ್ನವು ಆ ಪಶುವಿಗೆ ಏನು ಅಗತ್ಯ, ಹುಲ್ಲು, ತೃಣ, ಆ ಹುಲ್ಲಿನ ರೂಪದಿಂದ ಪ್ರಾಪ್ತಿಯಾಗುತ್ತದೆ. ಅದೇ ಶ್ರಾದ್ದನ್ನ ನಾಗಜನ್ಮದಲ್ಲಿದ್ದ ಜೀವಕ್ಕೆ ವಾಯುರೂಪದಿಂದ, ಪಕ್ಷಿ ಜನ್ಮದಲ್ಲಿದ್ದಂತಹ ಜೀವಕ್ಕೆ ಹಣ್ಣಿನ ರೂಪದಿಂದ, ದಾನವ ಜನ್ಮದಲ್ಲಿರುವಂತಹ ಜೀವಕ್ಕೆ ಮಾಂಸ, ಪ್ರೇತ ಜನ್ಮದಲ್ಲಿರುವಂತಹ ಜೀವಕ್ಕೆ ರಕ್ತ, ಮನುಷ್ಯ ಜನ್ಮದಲ್ಲಿದ್ದರೆ ಮನುಷ್ಯನಿಗೆ ಅಗತ್ಯವಿರುವಂತಹ ಅನ್ನ ಪಾನೀಯವಾಗಿ ದೊರಕುತ್ತದೆ. ಗರುಡನ ಮುಂದಿನ ಪ್ರಶ್ನೆ: ಈ ಲೋಕದಲ್ಲಿ ಕುಟುಂಬದ ಜನರು ಪ್ರದಾನಿಸುವಂತಹ ಹವ್ಯಕವ್ಯ ಪದಾರ್ಥ ಪಿತೃಲೋಕದಲ್ಲಿ ಹೇಗೆ ಸಾಗುತ್ತದೆ, ಹೇಗೆ ಮುಟ್ಟುತ್ತದೆ? ಹವ್ಯಕವ್ಯ ಅಂದರೆ ಕುಟುಂಬಸ್ಥರು ನೀಡುವಂತಹ ನೈವೇದ್ಯಗಳು, ಇತರ ಪದಾರ್ಥಗಳು. ಸೊ ಇದನ್ನೆಲ್ಲ ಪ್ರದಾನಿಸಿದಾಗ ಅದು ಪಿತೃಗಳಿಗೆ ಹೇಗೆ ತಲುಪುತ್ತದೆ, ಅಲ್ಲಿಗೆ ಹೇಗೆ ಹೋಗುತ್ತದೆ, ಇದನ್ನೆಲ್ಲ ಉತ್ತರಿಸು ಎಂದು ಶ್ರೀಹರಿಯಲ್ಲಿ ಕೇಳುತ್ತಾರೆ. ಆಗ ಶ್ರೀಹರಿ, ಪ್ರತ್ಯಕ್ಷಕ್ಕಿಂತ ಶ್ರುತಿಯ ಪ್ರಮಾಣ ಬಲಿಷ್ಠವಾದದ್ದು. ಶ್ರುತಿಯಿಂದ ಪ್ರಾಪ್ತಿಯಾದಂತಹ ಜ್ಞಾನ ಸ್ವರೂಪ ಅಮೃತಾದಿಗಳಿಗೆ ಸಮಾನ. ಶ್ರಾದ್ದದಲ್ಲಿ ಉಚ್ಚರಿತ ಪಿತೃಗಳ ಹೆಸರು ಹಾಗೂ ಗೋತ್ರ ಇದು ಈ ಹವ್ಯಕವ್ಯಗಳನ್ನು ಸಾಗಿಸುವಂಥದ್ದಾಗಿದೆ. ಭಕ್ತಿಯಿಂದ ಪಠಿಸಿದ ಮಂತ್ರ ಶ್ರಾದ್ದವನ್ನು ಸಾಗಿಸುವಂತಹ ಕೆಲಸವನ್ನು ಮಾಡುತ್ತದೆ. ಇದರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ. ಇನ್ನೊಂದು ಉದಾಹರಣೆ, ಪಿತೃಗಳ ದೇವತೆ ಅಗ್ನಿಶ್ವಾತ್ತ ಮೊದಲಾದ ಪಿತೃಗಳು ಆ ಪಿತೃಗಳ ರಾಜ್ಯ ಪದವಿಯಲ್ಲಿ ನಿಯುಕ್ತರಾಗಿ ಇರುವವರು. ಸಮಯ ಬಂದಾಗ ವಿಧಿಯುಕ್ತವಾಗಿ ಪ್ರತಿಪಾದಿತ ಅನ್ನವನ್ನು ಅಭೀಷ್ಟ ಪಿತೃಪಾತ್ರೆಯಲ್ಲಿ ತಲುಪಿಸಲಾಗುತ್ತದೆ. ಎಲ್ಲಿ ಜೀವವು ಇರುತ್ತದೋ, ಎಲ್ಲಿ ಆ ಜೀವನು ಇರುತ್ತಾನೋ ಅಲ್ಲಿಗೆ ಅಗ್ನಿಶ್ವಾತ್ತ ಮೊದಲಾದ ಪಿತೃದೇವತೆಗಳೇ ಅನ್ನವನ್ನು ತೆಗೆದುಕೊಂಡು ಹೋಗುತ್ತಾರೆ. ನಾಮ ಗೋತ್ರದ ಉಚ್ಚಾರಣೆಯಿಂದ ತೃಪ್ತಿ ಪ್ರಾಪ್ತಿಯಾಗುತ್ತದೆ. ಪಿತೃಗಳು ಯಾವ ಜನ್ಮದಲ್ಲಿ ಯಾವ ಆಹಾರದವರಾಗಿರುತ್ತಾರೋ ಅವರಿಗೆ ಶ್ರಾದ್ದದ ಮೂಲಕ ಅಲ್ಲಿ ಅದೇ ಪ್ರಕಾರದ ಆಹಾರ ಪ್ರಾಪ್ತಿಯಾಗುತ್ತದೆ. ಗೋವುಗಳ ಹಿಂಡು ಅತ್ತಿತ್ತ ಚದುರಿ ಹೋದಾಗ ಕೂಡ ಕರು ತನ್ನ ತಾಯಿಯನ್ನು ಹೇಗೆ ಗುರುತಿಸುತ್ತದೋ ಅದೇ ಪ್ರಕಾರ ಜೀವನು ಎಲ್ಲಿ ಯಾವ ಜನ್ಮದಲ್ಲಿರುತ್ತಾನೋ ಅಲ್ಲಿ ಪಿತೃಗಳ ನಿಮಿತ್ತ ಬ್ರಾಹ್ಮಣರಿಗೆ ಮಾಡಿಸಿದ ಶ್ರಾದ್ದವನ್ನು ಸ್ವಯಂ ಅವರ ಬಳಿಗೆ ತಲುಪುತ್ತದೆ. ಪಿತೃಗಳು ಸದಾ ವಿಶ್ವೇ ದೇವತೆಗಳೊಡನೆ ಶ್ರಾದ್ದಾನ್ನವನ್ನು ಸ್ವೀಕಾರ ಮಾಡುತ್ತಾರೆ. ಇದೇ ವಿಶ್ವೇ ದೇವತೆಗಳು ಶ್ರಾದ್ದದ ಅನ್ನವನ್ನು ಸ್ವೀಕರಿಸಿ ಪಿತೃಗಳನ್ನು ಸಂತೃಪ್ತಗೊಳಿಸುತ್ತಾರೆ. ವಸು, ರುದ್ರ, ದೇವತೆ, ಪಿತೃ ಹಾಗೂ ಶ್ರಾದ್ದ ದೇವತೆ ಶ್ರಾದ್ದಗಳಲ್ಲಿ ಸಂತೃಪ್ತರಾಗಿ ಶ್ರಾದ್ದ ಮಾಡುವವರ ಕುಟುಂಬದ ಪಿತೃಗಳನ್ನು ಸಂತೃಪ್ತಗೊಳಿಸುತ್ತಾರೆ. ಹೇಗೆ ಒಬ್ಬ ಗರ್ಭಿಣಿ ಸ್ತ್ರೀಯು ವಿಶೇಷ ಭೋಜನದ ಅಭಿಲಾಷೆಯನ್ನು ಕೊಡುವ ಮೂಲಕ, ಆ ವಿಶೇಷ ಭೋಜನವನ್ನು ಸ್ವೀಕಾರ ಮಾಡುವ ಮೂಲಕ ತನ್ನ ಗರ್ಭದೊಳಗಿರುವಂತಹ ಆ ಶಿಶುವಿಗೆ ಆ ಆಹಾರವನ್ನು ತಲುಪಿಸಿ ಪ್ರಸನ್ನಗೊಳಿಸುತ್ತಾಳೋ, ತಾನು ಕೂಡ ಪ್ರಸನ್ನಳಾಗುತ್ತಾಳೋ, ಅದೇ ಪ್ರಕಾರ ದೇವತೆಗಳು ಶ್ರಾದ್ದದ ಮೂಲಕ ಸ್ವಯಂ ಸಂತುಷ್ಟರಾಗುವುದರ ಜೊತೆಗೆ ಪಿತೃಗಳನ್ನು ಕೂಡ ಸಂತುಷ್ಟಗೊಳಿಸುತ್ತಾರೆ. ಈಗ ಶ್ರಾದ್ದದ ಸಮಯ ಬಂದಿದೆ. ಈ ವಿಚಾರ ತಿಳಿದ ಕೂಡಲೇ ಪಿತೃಗಳಿಗೆ ಪ್ರಸನ್ನತೆ ಉಂಟಾಗುತ್ತದೆ. ಅವರು ಪರಸ್ಪರ ವಿಚಾರ ಮಾಡಿ ಆ ಶ್ರಾದ್ದದಲ್ಲಿ ಮನೋವೇಗಕ್ಕೆ ಸಮಾನವಾದ ಗತಿಯಲ್ಲಿ ಆಗಮಿಸುತ್ತಾರೆ. ಮನೋವೇಗ ಅಂದರೆ ನಾವು ಆಲೋಚನೆ ಮಾಡುವಾಗ ಎಷ್ಟು ಸ್ಪೀಡಾಗಿ ಆಲೋಚನೆ ಮಾಡುತ್ತೇವೋ ಅದೇ ರೀತಿ. ಅಂತರಿಕ್ಷಗಾಮಿಗಳಾದ ಪಿತೃಗಳು ಶ್ರಾದ್ದದಲ್ಲಿ ಬ್ರಾಹ್ಮಣರೊಡನೆ ಭೋಜನವನ್ನು ಸ್ವೀಕಾರ ಮಾಡುತ್ತಾರೆ. ಅವರು ವಾಯುರೂಪದಿಂದ ಅಲ್ಲಿಗೆ ಬಂದು ಭೋಜನ ಮಾಡಿ ಪರಮಗತಿಯನ್ನು ಹೊಂದುತ್ತಾರೆ. ಶ್ರಾದ್ದಕ್ಕೆ ಮುಂಚೆ ಯಾವ ಬ್ರಾಹ್ಮಣರನ್ನು ಆಮಂತ್ರಿಸಲಾಗಿರುತ್ತದೋ ಪಿತೃಗಳು ಅವರ ಶರೀರದಲ್ಲಿಯೇ ಪ್ರವೇಶಿಸಿ ಭೋಜನ ಮಾಡಿ ಅಲ್ಲಿಂದ ಪುನಃ ತಮ್ಮ ಲೋಕಕ್ಕೆ ಹಿಂತಿರುಗಿ ಹೋಗುತ್ತಾರೆ. ಈ ಶ್ರಾದ್ದ ಕಾಲದಲ್ಲಿ ಯಮರಾಜನು ಪ್ರೇತ ಹಾಗೂ ಪಿತೃಗಳನ್ನು ಯಮಲೋಕದಿಂದ ಮುಕ್ತಗೊಳಿಸುತ್ತಾನೆ. ನರಕ ಭೋಗಿಸುವ ಹಸಿವೆ ದಾಹದಿಂದ ಪೀಡಿತ ಪಿತೃಜನ ತಮ್ಮ ಪೂರ್ವ ಜನ್ಮದಲ್ಲಿ ಮಾಡಿದಂತಹ ಪಾಪದ ಪ್ರಾಯಶ್ಚಿತ್ತ ಮಾಡಿಕೊಳ್ಳುತ್ತಾ ತಮ್ಮ ಪುತ್ರ ಪೌತ್ರರಿಂದ ಜೇನು ಮಿಶ್ರಿತ ಪಾಯಸದ ಅಭಿಲಾಷೆಯನ್ನು ಮಾಡುತ್ತಾರೆ. ಆದ್ದರಿಂದ ವಿಧಿಯುಕ್ತವಾಗಿ ಪಾಯಸದ ಮೂಲಕ ಪಿತೃಗಳನ್ನು ಸಂತೃಪ್ತಗೊಳಿಸಬೇಕು. ಹಾಗೆ ಅಮಾವಾಸ್ಯೆಯು ಪಿತೃಗಳಿಗೆ ವಿಶೇಷವಾದ ದಿನ. ಪಿತೃಗಳು ಅಮಾವಾಸ್ಯೆಯ ದಿನ ವಾಯುರೂಪದಲ್ಲಿ ಮನೆಯ ದ್ವಾರದ ಬಳಿ ಉಪಸ್ಥಿತರಿರುತ್ತಾರೆ. ತಮ್ಮ ಸ್ವಜನರಿಂದ ಶ್ರಾದ್ದದ ಅಭಿಲಾಷೆಯನ್ನು ಕೂಡ ಮಾಡುತ್ತಾರೆ. ಸೂರ್ಯಾಸ್ತದವರೆಗೆ ಅಲ್ಲಿಯೇ ಇದ್ದು ಹಸಿವೆ ದಾಹದಿಂದ ವ್ಯಾಕುಲರಾಗಿ ನಿಂತಿದ್ದು ನಂತರ ನಿರಾಶರಾಗಿ ದುಃಖಿತ ಮನದಿಂದ ತಮ್ಮ ತಮ್ಮ ವಂಶಜರನ್ನು ನಿಂದಿಸುತ್ತಾ ದೀರ್ಘವಾದ ನಿಟ್ಟುಸಿರು ಬಿಡುತ್ತಾ ತಮ್ಮ ತಮ್ಮ ಲೋಕಗಳಿಗೆ ಹಿಂತಿರುಗಿ ಹೋಗುತ್ತಾರೆ. My dear friends, ಪಿತೃಗಳ ಪೂಜೆಯನ್ನು, ಪಿತೃಗಳಿಗೆ ಸಂಬಂಧಪಟ್ಟಂತಹ ಕರ್ತವ್ಯವನ್ನು ಕಾಲಕಾಲಕ್ಕೆ ಮಾಡಿದಾಗ ಮನುಷ್ಯನು ಆಯಸ್ಸು, ಪುತ್ರ, ಯಶಸ್ಸು, ಸ್ವರ್ಗ, ಕೀರ್ತಿ, ಪುಷ್ಟಿ, ಬಲ, ಶ್ರೀ, ಪಶು, ಸುಖ ಹಾಗೂ ಧನಧಾನ್ಯಾದಿಗಳನ್ನು ಹೊಂದುತ್ತಾನೆ. ಪ್ರತಿಯೊಬ್ಬ ಮನುಷ್ಯನಿಗೆ, ಪ್ರತಿಯೊಂದು ಕುಟುಂಬ ಸದಾ ನೆಮ್ಮದಿ, ಸಂತೋಷ, ಸಮೃದ್ಧಿಯ ಜೀವನವನ್ನು ನಡೆಸಲು ದೇವ ಕಾರ್ಯ ಹಾಗೂ ಪಿತೃಕಾರ್ಯ ಇದನ್ನು ನಾವು ಸಮರ್ಪಕವಾಗಿ ನಡೆಸುತ್ತಾ ಬಂದಲ್ಲಿ ನಮಗೂ ನೆಮ್ಮದಿ, ಸಂತೋಷ ಹಾಗೂ ನಮ್ಮ ಪಿತೃಗಳಿಗೂ ನೆಮ್ಮದಿ, ಶಾಂತಿ. ಸೊ ಮುಂದಿನ ವಿಚಾರಗಳನ್ನು ಇನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಕೇಳೋಣ. ಅಲ್ಲಿಯವರೆಗೆ ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ನಮಃ ಶಿವಾಯ. Thank you.